Hi, welcome to the channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಸಿಂಪಲ್ಲಾಗಿ ಮಟನ್ ಸಾಂಬಾರು ಮಾಡಿದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ಶೇರ್ ಮಾಡೋಣ ಅಂತೇಳಿ ಶೇರ್ ಮಾಡಿದ್ದೀನಿ. ಇಲ್ಲಿ ಇಲ್ಲಿ ಏನಪ್ಪ ಅಂದರೆ, ನಾನಿಲ್ಲಿ ಅರ್ಧ ಕೆ ಜಿ ಮಟನ್ ತೊಗೊಂಡಿದ್ದೀನಿ. ಅರ್ಧ ಕೆ ಜಿ ಮಟನ್ ತೊಗೊಂಡು ಅದನ್ನು ನೀಟಾಗಿ ವಾಶ್ ಮಾಡಿ, ಎರಡರಿಂದ ಮೂರು ಸಲ ವಾಶ್ ಮಾಡಿ ನೀರನ್ನ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟು ನಾವು ಮಟನ್ನ ನೀಟಾಗಿ ಬೇಯೋಕ್ಕೆ ಹಾಕ್ಕೋಬೇಕು. ಚೆನ್ನಾಗಿ ಬೇಯಬೇಕು ಮಟನು. ಹಾಗಾಗಿ ಇದ್ರ ಜೊತೆ ಇಲ್ಲಿ ನಾನು ಒಂದು ಗಡ್ಡೆ ಬೆಳ್ಳುಳ್ಳಿ, ಮೀಡಿಯಮ್ ಸೈಜಿಂದು ಎರಡು ಈರುಳ್ಳಿಯನ್ನು ಕಟ್ ಮಾಡಿ ಸ್ವಲ್ಪ ಜಜ್ಜಿ ಇಟ್ಕೊಂಡಿದ್ದೀನಿ. ಮತ್ತು ಎರಡು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು, ಆಯಿಲ್ ಕಾದ್ಮೇಲೆ ಜಜ್ಜಿ ಇಟ್ಕೊಂಡಿರೋ ಅಂಥ ಬೆಳ್ಳುಳ್ಳಿ ಮತ್ತು ಈರುಳ್ಳಿನ ಸೇರಿಸಿ, ಜೊತೆಗೆ ಸ್ವಲ್ಪ ಅರಿಶಿನ ಪುಡಿ, ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿಯನ್ನು ಹಾಕ್ಕೊಂಡು ಸ್ವಲ್ಪ ಗೋಲ್ಡನ್ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಆನಂತರ ವಾಶ್ ಮಾಡಿ ಇಟ್ಕೊಂಡಿರೋ ಅಂಥ ಮಟನ್ನ ಸೇರಿಸ್ಕೊಬೇಕು. ಸೇರಿಸ್ಕೊಂಡು ಸ್ವಲ್ಪ ಅದನ್ನು ಡ್ರೈ ಆಗೋವರೆಗೂ ಹುರಿಬೇಕು ಮೀಡಿಯಮ್ ಫ್ಲೇಮಲ್ಲಿ. ಮತ್ತು ಇದೇ ಟೈಮಲ್ಲಿ ನಾವು ಸ್ವಲ್ಪ ಸಾಲ್ಟನ್ನು ಸೇರಿಸ್ಕೋಬೇಕು. ಸಾಲ್ಟ್ ಸೇರಿಸ್ಕೊಂಡ್ರೆ ಅದೇ ಮಟನ್ನಲ್ಲಿರೋ ವಾಟರ್ ಕಂಟೆಂಟೆಲ್ಲ ಕಂಟೆಂಟೆಲ್ಲ ರಿಲೀಸ್ ಆಗುತ್ತೆ. ಅದರಿಂದನೇ ನಾವು ಮಟನ್ನ ಬೇಯಿಸ್ಕೋಬೇಕು. ಸಪ್ರೇಟ್ ನೀರನ್ನು ಈಗಲೇ ಹಾಕಬಾರ್ದು, ನೀರು ಹಾಕ್ಕೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ. ಇದನ್ನು ಒಂದು ಮೂರು ವಿಷಲಷ್ಟು ಕೂಗಿಸ್ಕೋಬೇಕು. ಆನಂತರ ಚೆಕ್ ಮಾಡಿ ಆಮೇಲೆ ಬೇಯಬೇಕು ಅಂತ ಏನಾದ್ರು ಅನಿಸಿದ್ರೆ ಮತ್ತೆ ಸಪ್ರೇಟ್ ನಾವು ವಿಷಲ್ಲ ಹಾಕಿಸ್ಕೊಬೋದು ಹಾಕ್ಕೊಬೋದು. ಇಲ್ಲಿ ನಾನು ಫಸ್ಟು ಧನ್ಯ ಒಂದು ಮೂರು ಸ್ಪೂನಷ್ಟು ಧನ್ಯ ಮತ್ತು ಖಾರಕ್ಕೆ ತಕ್ಕಷ್ಟು ಒಣಮೆಣ್ಸಿಕಾಯಿ ಮತ್ತು ಬೇಡಿಗೆ ಮೆಣ್ಸಿಕಾಯಿ ಮೂರನ್ನು ಮೂರನ್ನು ಸೇರಿಸಿ ಹುರ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಮಸಾಲೆಗೆ ಒಂದು ಇಂಚಷ್ಟು ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಮತ್ತು ಒಂದು ಸಣ್ಣ ಟೊಮೊಟೊ ಮತ್ತು ತೋರಿಸಿದ್ನಲ್ಲ ಆ ಬೌಲಲ್ಲಿ ಒಂದು ಬೌಲಷ್ಟು ತೆಂಗಿನ ತುರಿ ಮತ್ತು ಎರಡು ಸ್ಪೂನಷ್ಟು ಹುರ್ಗಡ್ಲೆನ ಸೇರಿಸ್ಕೊಂಡಿದ್ದೀನಿ. ಅದರ ಜೊತೆಗೆ ಇಲ್ಲಿ ತೋರಿಸ್ತಾ ಇರೋದು ಸುಟ್ಟಿರೋ ಅಂಥ ಈರುಳ್ಳಿ. ಸುಟ್ಟಿರೋ ಈರುಳ್ಳಿ ಬದಲು ನಾವು ಆಯಿಲ್ ಫ್ರೈ ಮಾಡಿರೋ ಆಯಿಲಿಂದ ಫ್ರೈ ಮಾಡಿರೋಂಥ ಈರುಳ್ಳಿನೂ ಸಹ ತೊಗೋಬೋದು. ಅದನ್ನು ತೊಗೊಂಡು ಮತ್ತು ಧನಿಯಾ ಮೆಣಸಿನ್ಕಾಯಿ ಪೌಡ್ರ್ ಮಾಡಿ ಆನಂತರ ಅದರ ಜೊತೆಗೆ ಈರುಳ್ಳಿಯನ್ನು ಸೇರಿಸಿ ನೀರು ಹಾಕಿ ರುಬ್ಬಿ ಪೇಸ್ಟ್ ಮಾಡಿ ಇಟ್ಕೋಬೋದು. ಇಟ್ಕೊಂಡು ನಂತರ ಮಸಾಲೆನೂ ಸಹ ಪೇಸ್ಟ್ ಮಾಡಿ ನೀಟಾಗಿ ಇಟ್ಕೋಬೇಕು. ಆಮೇಲೆ ಇಲ್ಲಿ ಆಲ್ರೆಡಿ ಮೂರರಿಂದ ನಾಲ್ಕು ವಿಷಲ್ ಕೂಗಿಸ್ಕೊಂಡಿದ್ದೀನಿ ನಾನು. ಮಟನೆಲ್ಲ ನೀಟಾಗಿ ಬೆಂದಿದೆ. ಮತ್ತು ಅದರಲ್ಲಿ ನೀರಿನ ಅಂಶ ಎಲ್ಲ ಬಿಟ್ಕೊಂಡಿರುತ್ತಲ್ಲ, ಅದನ್ನು ನಾವು ಮತ್ತೆ ಸ್ಟವ್ ಮೇಲಿಟ್ಟು ಫುಲ್ ಡ್ರೈ ಆಗೋವರೆಗೂ ಅದನ್ನು ಕುದಿಸ್ಕೋಬೇಕು. ಈ ಟೈಮಲ್ಲೂ ಸಹ ನೀರೇನು ಸೇರಿಸ್ಬಾರ್ದು. ಫುಲ್ಲೆಲ್ಲ ಡ್ರೈ ಆದಮೇಲೆ ನಾವು ರುಬ್ಬಿಟ್ಕೊಂಡಿರೋ ಅಂಥ ಧನ್ಯ ಮೆಣ್ಸಿನ್ಕಾಯಿ ಪೇಸ್ಟು ಮತ್ತು ಮಸಾಲೆ ಎರಡನ್ನು ಸೇರಿಸಿ ಆನಂತರ ಬಿಸಿ ನೀರು ಸೇರಿಸಿ ಸಾಂಬಾರು ಮಾಡ್ಕೋಬೇಕು. ಈಗ ನಾನು ಧನಿಯಾ ಮತ್ತು ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಮೂರನ್ನು ಪೇಸ್ಟ್ ಮಾಡಿದ್ನಲ್ಲ, ಅದನ್ನು ಹಾಕಿ ಫಸ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ನಾನು ಜಾರಿಗೆ ಮಾತ್ರ ಒಂದು ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು ಆ ಜಾರಲ್ಲಿರೋ ನೀರನ್ನು ಸೇರಿಸಿ ಮಟನ್ ಜೊತೆಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಒಂದು ಕುದಿಯಷ್ಟು ಬಂದಮೇಲೆ, ಈ ಥರ ಕುದಿ ಬಂದಮೇಲೆ ರುಬ್ಬಿಟ್ಕೊರ ಇಟ್ಕೊಂಡಿರೋ ಅಂಥ ಮಸಾಲೆನ ಸೇರಿಸಿ ನೀರು ಹಾಕದೆ ಇದನ್ನು ಫಸ್ಟು ಮಿಕ್ಸ್ ಮಾಡಿ ಮತ್ತೆ ಇದೇ ರೀತಿ ಒಂದು ಕುದಿ ಬರೋವರೆಗೂ ಕುದಿಸ್ಕೋಬೇಕು. ಬೇಕಾದ್ರೆ ನಾವು ಮಸಾಲೆ ಹಾಕಬೇಕಾದ್ರೆ ಫಸ್ಟು ಜಾಸ್ತಿ ಆಗಿದೆ ಅಂತ ಏನಾದ್ರು ಅನಿಸಿದರೆ ಮಿಕ್ಸ್ ಫಸ್ಟ್ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಟೇಸ್ಟೆಲ್ಲ ಚೆಕ್ ಮಾಡಿಕೊಂಡು ಆಮೇಲೆ ಹಾಕ್ಬೋದು. ಯಾಕಂದರೆ ಈಗ ನಾವು ಮಟನ್ ಬೇಯಬೇಕಾದ್ರೆ ಫಸ್ಟು ಒಂದು ಸಲ ಸಾಲ್ಟ್ ಹಾಕಿರ್ತೀವಿ, ಅದು ಇಲ್ಲಿ ಸ್ಕಿಪ್ ಆಗಿಬಿಟ್ಟಿದೆ ವೀಡಿಯೋ ನನಗೆ. ಅದನ್ನು ಹಾಕಿ ಮಸಾಲೆ ಎಲ್ಲ ಹಾಕಿ ಚೆನ್ನಾಗಿ ರುಬ್ಕೊಳ್ಳೋ ಸಾರಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಆ ನಂತರ ನೋಡಿಕೊಂಡು ಅಕಸ್ಮಾತ್ ಮಸಾಲೆ ಬೇಕಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಬೇಡ, ಅಷ್ಟೇ ಸಾಕು. ನಾನಿಲ್ಲಿ ರುಬ್ಬಿಟ್ಕೊಂಡಿರೋಂಥ ಮಸಾಲೆ ನನಗೆ ಸಾಕಾಗಿದೆ. ಮತ್ತು ಮಸಾಲೆ ರುಬ್ಬಿಟ್ಟಿರೋಂಥ ಜಾರಿಗೆ ಒಂದು ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು ಅದು ಜಾರೆಲ್ಲ ನೀಟಾಗಿ ವಾಶ್ ಮಾಡ್ಕೋತೀವಲ್ಲ ಆ ರೀತಿ ಮಾಡಿ ಹಾಕಿದ್ದೀನಿ. ಹಾಕಿದ ನಂತರ ನಾನಿಲ್ಲಿ ಬಿಸಿ ನೀರು ಸೇರಿಸ್ತಾ ಇದ್ದೀನಿ, ಮೂರು ಗ್ಲಾಸಷ್ಟು. ಒಂದು ತೋರಿಸಿದ್ರಲ್ಲ ಆ ಗ್ಲಾಸಲ್ಲಿ, ಯಾಕಂದರೆ ತಣ್ಣೀರು ಹಾಕಿದರೆ ಟೇಸ್ಟ್ ಹೋಗ್ಬಿಡತ್ತೆ ಅನ್ನೋ ಒಂದೇ ಒಂದು ಇಂಟೆನ್ಷನಿಗೆ ನಾವಿಲ್ಲಿ ಬಿಸಿ ನೀರನ್ನೇ ಸಹ ಬಳಸಬೇಕು. ಆಮೇಲೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಾವು ನೀರು ಹಾಕಬೇಕು. ತುಂಬ ತೆಳುವೂ ಆದ್ರೂ ಸಾಂಬಾರು ಚೆನ್ನಾಗಿರಲ್ಲ, ತುಂಬ ಗಟ್ಟಿ ಇದ್ರೂ ಗಟ್ಟಿನೂ ಬೇಡ ಅಂತೇಳಿ ಮೀಡಿಯಮ್ ಕನ್ಸಿಸ್ಟೆನ್ಸಿಯಲ್ಲಿ ಮಾಡ್ಕೊಂಡಿದ್ದೀನಿ. ತುಂಬಾ ಸಾರು ಚೆನ್ನಾಗಾಗಿತ್ತು. ಹಾಗೆ ಇದ್ರ ಜೊತೆಗೆ ನಾವು ಸಪ್ರೇಟು ಮೊಟ್ಟೆನ ಬೇಯಿಸ್ಕೊಂಡು ಸಾಂಬಾರು ಒಳಗಡೆ ಸೇರಿಸ್ಕೊಂಡಿದ್ದೀವಿ, ಚೆನ್ನಾಗಿರುತ್ತೆ. ಇದು ವಿಡಿಯೋ ಏನಾದ್ರು ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you very much for watching.